Shri SharadaDevi Jeevana Ganga ಮುನ್ನಡೆಸುವ ಮಹಾಶಕ್ತಿಯ ಮುಂದುವರಿದ ಭಾಗ. ಶ್ರೀಮಾತೆಯವರ ಅಭಿಪ್ರಾಯಕ್ಕೆ ಆಶ್ರಮವಾಸಿಗಳು ಎಷ್ಟು ಬೆಲೆ ಕೊಡುತ್ತಿದ್ದರು ಎನ್ನುವುದನ್ನು ತೋರಿಸುವ ಇನ್ನೊಂದು ಘಟನೆ ಇದು. ಒಮ್ಮೆ ಮಾಲ್ದಾ ಎಂಬ ದೂರದ ಊರಿನಿಂದ ಒಬ್ಬ ಭಕ್ತ ತಾನು ಏರ್ಪಡಿಸಿದ್ದ ಒಂದು ಉತ್ಸವಕ್ಕೆ ಸ್ವಾಮಿ ಪ್ರೇಮಾನಂದರನ್ನು ಆಮಂತ್ರಿಸಿ ಜೊತೆಗೆ ಕರೆದುಕೊಂಡು ಹೋಗಲು ಬಂದ. ಆತನ ಉತ್ಕಟೇಚ್ಛೆಯನ್ನು ಕಂಡು ಸ್ವಾಮಿ ಪ್ರೇಮಾನಂದರು ಬರಲು ಒಪ್ಪಿದರು. ಆದರೆ ತಾವು ಬರುವುದು ಶ್ರೀಮಾತೆಯವರ ಒಪ್ಪಿಗೆಯನ್ನು ಅವಲಂಬಿಸಿದೆ ಎಂದೂ ಅವರು ಹೇಳಿದರು. ಸರಿ, ಶ್ರೀಮಾತೆಯವರ ಅನುಮತಿ ಕೋರಲು ಇಬ್ಬರೂ ಬೇಲೂರು ಮಠದಿಂದ ಉದ್ಬೋಧನಕ್ಕೆ ಬಂದರು. ಆ ದಿನಗಳಲ್ಲಿ ಪ್ರೇಮಾನಂದರ ದೇಹಾರೋಗ್ಯ ಅಷ್ಟೊಂದು ಉತ್ತಮವಾಗಿರಲಿಲ್ಲ. ಅಲ್ಲದೆ ಮಾಲ್ದಾಕ್ಕೆ ಹೋಗುವ ದಾರಿ ಬೇರೆ ದುರ್ಗಮವಾಗಿದ್ದು ಪ್ರಯಾಣ ಬಹಳ ಕಷ್ಟಕರವಾಗಿತ್ತು. ಜೊತೆಗೆ ಉತ್ಸವವೆಂದ ಮೇಲೆ ಅಲ್ಲಿ ಹಲವಾರು ಬಗೆಯ ಅನನುಕೂಲತೆಗಳೆಲ್ಲ ಇದ್ದೇ ಇರುತ್ತವೆ. ಇವೆಲ್ಲವನ್ನೂ ಪರಿಗಣಿಸಿ ಸ್ವಾಮಿ ಪ್ರೇಮಾನಂದರು ಹೋಗುವುದಕ್ಕೆ ಶ್ರೀಮಾತೆಯವರು ತಮ್ಮ ಒಪ್ಪಿಗೆ ಕೊಡಲಿಲ್ಲ. ಪ್ರೇಮಾನಂದರು ಮರು ಮಾತಾಡದೆ ಅವರ ಇಚ್ಛೆಗೆ ತಲೆಬಾಗಿ ಅವರಿಂದ ಬೀಳ್ಕೊಂಡರು. ಆದರೆ ಈಗ ಈ ಭಕ್ತನ ಅವಸ್ಥೆ ನೋಡಬೇಕು. ಊರಲ್ಲಿ ಉತ್ಸವಕ್ಕಾಗಿ ಎಲ್ಲ ಸಿದ್ಧತೆ ಆಗಿಬಿಟ್ಟಿದೆ. ಪ್ರೇಮಾನಂದರ ಬರವನ್ನೇ ಎಲ್ಲರೂ ಇದಿರು ನೋಡುತ್ತಿದ್ದಾರೆ. ಈಗ ಉತ್ಸವವನ್ನು ರದ್ದುಪಡಿಸಬೇಕೆಂದರೆ ಅಷ್ಟು ಸುಲಭವೇ? ಭಕ್ತ ತಾನೇ ಹೋಗಿ ಶ್ರೀಮಾತೆಯವರಿಗೆ ಈ ವಿಷಯವನ್ನೆಲ್ಲ ವಿವರಿಸಿ ಹೇಳಿ ಪ್ರೇಮಾನಂದರನ್ನು ಕಳಿಸಿಕೊಡುವಂತೆ ಬೇಡಿಕೊಂಡ. ಭಕ್ತನ ಈ ಒತ್ತಾಯಕ್ಕೆ ಶ್ರೀಮಾತೆಯವರು ಕರಗಿದರು. ಪುನಃ ಪ್ರೇಮಾನಂದರನ್ನು ಕರೆಸಿ, ಏನಪ್ಪಾ ಬಾಬುರಾಮ್, ಈತ ಇಷ್ಟೊಂದು ಕೇಳಿಕೊಳ್ಳುತ್ತಿದ್ದಾನೆ, ಹಾಗಾದರೆ ಹೋಗಿ ಬರುತ್ತೀಯೇನು ಎಂದು ಕೇಳಿದರು. ಸ್ವಾಮಿ ಪ್ರೇಮಾನಂದರು ವಿಧೇಯ ಬಾಲಕನಂತೆ, ನನಗೇನು ಗೊತ್ತಿದೆ ಅಮ್ಮ, ನೀವು ಹೇಗೆ ಹೇಳಿದರೆ ಹಾಗೆ ಎಂದರು. ಆಗ ಶ್ರೀಮಾತೆಯವರು, ಆಗಲಿ, ಈ ಸಲ ಹೋಗಿ ಬಾ, ಆದರೆ ಹೆಚ್ಚು ದಿನ ಇರಬೇಡ ಎಂದು ಸಮ್ಮತಿ ಕೊಟ್ಟರು. ಈ ರೀತಿಯಲ್ಲಿ ಕಾರ್ಯಕ್ರಮ ಸ್ಥಿರವಾಯಿತು. ಇಲ್ಲಿ ಶ್ರೀಮಾತೆಯವರು ತಮ್ಮ ಸನ್ಯಾಸಿ ಪುತ್ರನ ದೇಹಾರೋಗ್ಯದ ಕಡೆಗೆ ಕಾಳಜಿ ವಹಿಸಿದರೂ ಭಕ್ತಾದಿಗಳ ಕಾರ್ಯಗೌರವ ಸಂಬಂಧವಾದ ಒತ್ತಡ ಬಂದಾಗ ಆಗಬೇಕಾದ ಕೆಲಸದ ಕಡೆಗೆ ಆದ್ಯತೆ ಕೊಡುತ್ತಿರುವುದನ್ನು ಕಾಣುತ್ತೇವೆ. ಈ ಸಂದರ್ಭದಲ್ಲಿ ವಿಶೇಷವಾಗಿ ಗಮನಿಸಬೇಕಾದ ಇನ್ನೊಂದು ಅಂಶವೆಂದರೆ ಶ್ರೀಮಾತೆಯವರ ಮನಸ್ಸನ್ನು ಅನುಸರಿಸಿ ನಡೆದುಕೊಳ್ಳುವ ಸ್ವಾಮಿ ಪ್ರೇಮಾನಂದರ ವಿನಯಪೂರ್ಣ ನಡವಳಿಕೆ. ಆಧ್ಯಾತ್ಮಿಕ ಜೀವನದಲ್ಲಿ ಜಯಶಾಲಿಗಳಾಗಲು ಮೂರು ಮುಖ್ಯಾಂಶಗಳ ಕಡೆಗೆ ಲಕ್ಷ್ಯ ಇರಬೇಕು. ಮೊದಲನೆಯದು ಇಷ್ಟ ದೇವರಲ್ಲಿ ಪ್ರಾಮಾಣಿಕ ಭಕ್ತಿ, ಎರಡನೆಯದು ಗುರುವಿನಲ್ಲಿ ಅಪಾರ ಶ್ರದ್ಧೆ ವಿಶ್ವಾಸ, ಮೂರನೆಯದು ಹಿರಿಯರಿಗೆ ಗೌರವ ಆದರ. ಇದೇ ಯಶಸ್ಸಿನ ರಹಸ್ಯ. ಆಧ್ಯಾತ್ಮಿಕ ಜೀವನದಲ್ಲಿ ಘನತೆಗೇರಿದ ಶ್ರೇಷ್ಠ ವ್ಯಕ್ತಿಗಳನ್ನು ಗಮನಿಸಿದರೆ ಅವರಲ್ಲಿ ಈ ಮೂರು ಮುಖ್ಯಾಂಶಗಳು ನಿಶ್ಚಯವಾಗಿ ಕಂಡುಬರುತ್ತವೆ. ಸ್ವಾಮಿ ಶಿವಾನಂದರು ಅಂದರೆ ಮಹಾಪುರುಷ ಮಹಾರಾಜರು ಬೇಲೂರು ಮಠದ ಮ್ಯಾನೇಜರರಾಗಿದ್ದ ಸಮಯ. ಮ್ಯಾನೇಜರರ ಕೆಲಸವೆಂದರೆ ಮಠದ ಮೇಲುಸ್ತುವಾರಿ ನೋಡಿಕೊಳ್ಳುವುದು. ಮಠದಲ್ಲಿ ಏನೇನು ಕಡಿಮೆಯಾಗಿದೆಯೋ ಅದನ್ನು ತುಂಬಿಕೊಡಬೇಕು, ಹಾಳಾದುದನ್ನು ಸರಿಪಡಿಸಬೇಕು.
ಸುಧಾರಣೆಗೆ ಅವಕಾಶವಿದ್ದರೆ ಅದನ್ನು ಮಾಡಬೇಕು. ಹೊಸ ಹೊಸ ಬ್ರಹ್ಮಚಾರಿಗಳು ಬರುತ್ತಾರೆ. ಅವರೆಲ್ಲರ ಅಶನ ವಸನ ವಸತಿಯ ವ್ಯವಸ್ಥೆ, ಯೋಗಕ್ಷೇಮಗಳನ್ನು ನೋಡಿಕೊಳ್ಳಬೇಕು. ಆ ಬ್ರಹ್ಮಚಾರಿಗಳಾಗಲಿ ಕಿರಿಯ ಸನ್ಯಾಸಿಗಳಾಗಲಿ ಏನಾದರೂ ತಪ್ಪು ನಡೆದರೆ ತಿದ್ದಬೇಕು. ಒಂದು ವೇಳೆ ತಿದ್ದಲು ಸಾಧ್ಯವಾಗದೇ ಹೋದರೆ, ಎಂದರೆ ಆ ಬ್ರಹ್ಮಚಾರಿಗಳು ಬುದ್ಧಿಮಾತಿಗೆ ಕಿವಿಗೊಡದೇ ಹೋದರೆ ಗೇಟಿನ ದಾರಿ ತೋರಿಸಬೇಕು. ಹೀಗೆ ನಾನಾ ಬಗೆಯ ಪ್ರಿಯ ಅಪ್ರಿಯ ಕಾರ್ಯಗಳ ಹೊಣೆಗಾರಿಕೆಯೆಲ್ಲ ಈ ಮ್ಯಾನೇಜರರ ಮೇಲಿರುತ್ತದೆ. ಒಮ್ಮೆ ನಗೇನ್ ಎಂಬ ಒಬ್ಬರು ಬ್ರಹ್ಮಚಾರಿಗಳು ಏನೋ ಒಂದು ತಪ್ಪು ಮಾಡಿದರು. ಆಗ ಅವರ ಓರಗೆಯ ಇತರ ಬ್ರಹ್ಮಚಾರಿಗಳು, ಹೀಗೆ ಮಾಡಿಬಿಟ್ಟೆಯಲ್ಲ, ಇನ್ನೇನು, ಮಹಾಪುರುಷ ಮಹಾರಾಜರು ನಿನ್ನನ್ನು ಮಠದಿಂದ ಹೊರಗೆ ಹಾಕಿಬಿಡುತ್ತಾರೆ ಎಂದು ಅವರಲ್ಲಿ ಭಯ ಹುಟ್ಟಿಸಿದರು. ಸ್ವಾಮಿ ಶಿವಾನಂದರು ನಿಜಕ್ಕೂ ಅಂತಹ ಕಠಿಣ ಕ್ರಮವನ್ನು ಕೈಗೊಳ್ಳುತ್ತಿದ್ದರೋ ಇಲ್ಲವೋ ಗೊತ್ತಿಲ್ಲ. ಏಕೆಂದರೆ ಬ್ರಹ್ಮಚಾರಿಗಳಿಂದ ಏನಾದರೂ ಸಣ್ಣ ಪುಟ್ಟ ತಪ್ಪುಗಳು ಆಗುತ್ತಲೇ ಇರುತ್ತವೆ. ಇಂಥ ತಪ್ಪುಗಳಿಗೆಲ್ಲ ಮಠದಿಂದ ಹೊರಗೆ ಹಾಕುವುದೇ ಶಿಕ್ಷೆ ಎಂದಾಗಿ ಬಿಟ್ಟರೆ ಕೊನೆಗೆ ಮಠದಲ್ಲಿ ಬ್ರಹ್ಮಚಾರಿಗಳೇ ಇರುವುದಿಲ್ಲ. ಆದರೆ ಈಗಂತೂ ಇತರ ಬ್ರಹ್ಮಚಾರಿಗಳ ಮಾತು ಕೇಳಿ ನಗೇನ್ ಬ್ರಹ್ಮಚಾರಿಗಳಿಗೆ ಭಯ ಹುಟ್ಟಿಕೊಂಡಿತು. ಇನ್ನೇನು ಮಾಡುವುದಕ್ಕೂ ತೋಚದೆ ಉಟ್ಟ ಬಟ್ಟೆಯಲ್ಲಿ ಓಟಕಿತ್ತರು. ಹಾಗೆ ಹೇಳದೆ ಕೇಳದೆ ಮಠ ಬಿಟ್ಟವರು ಯಾವ ಕಡೆಗೆ ನಡೆದಿರಬಹುದು? ಇನ್ನೆಲ್ಲಿಗೆ? ಎಲ್ಲಿ ತಮಗೆ ಕ್ಷಮೆ ಆಶ್ರಯ ಸಿಗಬಹುದು ಎನ್ನಿಸಿತೋ ಆ ಜಯರಾಂಬಾಟಿಗೆ. ಆ 60 ಮೈಲು ದೂರದ ಜಯರಾಂಬಾಟಿಗೆ ನಡೆದುಕೊಂಡೇ ಬಂದು ಬಿಟ್ಟಿದ್ದಾರೆ. ಮೈಯೆಲ್ಲ ಬೆವರು, ಬಟ್ಟೆಯೆಲ್ಲ ಕೊಳೆ. ಅವರು ರಾಮಕೃಷ್ಣ ಮಠದ ಬ್ರಹ್ಮಚಾರಿಗಳು ಎಂದು ಗುರುತಿಸುವುದಕ್ಕೆ ಸಾಧ್ಯವಿರಲಿಲ್ಲ. ಅಂಥ ಸ್ಥಿತಿಯಲ್ಲಿ ಬಂದು ತಲುಪಿದ್ದರು. ಶ್ರೀಮಾತೆಯವರನ್ನು ಕಂಡು ತಮ್ಮ ಪರಿಚಯ ಹೇಳಿಕೊಂಡರು. ತಾವು ಮಾಡಿದ ತಪ್ಪನ್ನು ತಿಳಿಸಿ ಕ್ಷಮೆ ಕೋರಿ ಕಾಲಿಗೆ ಬಿದ್ದರು. ಶ್ರೀಮಾತೆಯವರು ತುಂಬಾ ಕರುಣೆಯಿಂದ, ಅಯ್ಯೋ, ಶಿಕ್ಷೆಗೆ ಹೆದರಿ ಇಲ್ಲಿಯವರೆಗೆ ಬಂದು ಬಿಟ್ಟೆಯೇನಪ್ಪ, ಹೋಗಲಿ, ಆದದ್ದಾಯಿತು, ನೀನೀಗ ಮೊದಲು ಸ್ನಾನ ಮಾಡಿ ಬಾ ಎಂದು ಪಂಚೆ ಶಲ್ಯ ಕೊಟ್ಟು ಕಳಿಸಿದರು. ಅನಂತರ ಅವರಿಗೆ ತಾವೇ ಉಪಚಾರ ಮಾಡುತ್ತಾ ಉಣಬಡಿಸಿದರು. ಬಳಿಕ ಸ್ವಾಮಿ ಶಿವಾನಂದರಿಗೆ ಪತ್ರ ಬರೆಸಿದರು. ಪ್ರೀತಿಯ ತಾರಕ್, ಬ್ರಹ್ಮಚಾರಿ ನಗೀನ್ ಇಲ್ಲಿಗೆ ಬಂದಿದ್ದಾನೆ. ಅವನಿಂದ ಏನೋ ತಪ್ಪು ಘಟಿಸಿರಬಹುದು. ಅದಕ್ಕಾಗಿ ನೀನು ಮಠದಿಂದಲೇ ಹೊರಕ್ಕೆ ಹಾಕಿಬಿಡುತ್ತೀ ಅಂತ ಹೆದರಿಕೊಂಡು ಪಾಪ ಅವನು ಇಡೀ ದಾರಿಯನ್ನು ನಡೆದುಕೊಂಡೇ ಇಲ್ಲಿಗೆ ಬಂದಿದ್ದಾನೆ. ಏನಪ್ಪಾ, ತಾಯಿಯಾದವಳು ತನ್ನ ಮಕ್ಕಳ ಅಪರಾಧಗಳನ್ನು ಮನಸ್ಸಿಗೆ ಹಾಕಿಕೊಳ್ಳಲು ಸಾಧ್ಯವೇ? ನೀನು ಅವನಿಗೇನೂ ಶಿಕ್ಷೆ ಕೊಡಬಾರದಪ್ಪ ಎಂದು. ಮರುಟಪಾಲಿಗೆ ಬಂದು ಬಿಟ್ಟಿತು ಉತ್ತರ. ಸ್ವಾಮಿ ಶಿವಾನಂದರು ಬರೆದಿದ್ದರು, ಅಮ್ಮ, ನಗೇನ್ ನಿಮ್ಮ ಬಳಿ ಸುರಕ್ಷಿತವಾಗಿರುವ ವಿಷಯ ತಿಳಿದು ನಮಗೆಲ್ಲ ನಿಶ್ಚಿಂತೆಯಾಯಿತು. ಅವನು ಎಲ್ಲಿಗೆ ಹೋಗಿಬಿಟ್ಟನೋ ಎಂದು ನಾವೆಲ್ಲ ಹುಡುಕಾಡುತ್ತಿದ್ದೆವು. ದಯವಿಟ್ಟು ಅವನನ್ನು ಇಲ್ಲಿಗೆ ಕಳಿಸಿಕೊಡಿ. ನಾನು ಅವನಿಗೇನೂ ಬೈಯುವುದಿಲ್ಲ.
ಇಲ್ಲಿ ಪೂಜೆಯ ಕೆಲಸಕ್ಕಾಗಿ ಜನ ಬೇಕಾಗಿದ್ದಾರೆ ಎಂದು. ಹೀಗೆ ಸ್ವಾಮಿ ಶಿವಾನಂದರಿಂದ ಆಶ್ವಾಸನೆಯ ಪತ್ರ ಬಂದ ಮೇಲೆ ಶ್ರೀಮಾತೆಯವರ ಆಜ್ಞಾನುಸಾರ ನಗೇನ್ ಬ್ರಹ್ಮಚಾರಿಗಳನ್ನು ಪ್ರಬೋಧ ಬಾಬು ಎಂಬೊಬ್ಬ ಭಕ್ತ ಪಕ್ಕದ ಊರಾದ ವದನ್ಗಂಜಿಗೆ ಕರೆದುಕೊಂಡು ಹೋಗಿ 2 ಹೊಸ ಜುಬ್ಬ ಕೊಡಿಸಿ ರೈಲಿನ ಟಿಕೆಟ್ ತೆಗೆಸಿಕೊಟ್ಟ. ಬ್ರಹ್ಮಚಾರಿಗಳು ಬೇಲೂರು ಮಠವನ್ನು ತಲುಪುತ್ತಲೇ ಸ್ವಾಮಿ ಶಿವಾನಂದರು ಅವರನ್ನು ವಿಶ್ವಾಸದಿಂದ ಎದೆಗಪ್ಪಿಕೊಂಡು, ಇದೇನಪ್ಪ, ನನ್ನ ಮೇಲೆ ದೂರು ಕೊಡುವುದಕ್ಕೆ ಹೈಕೋರ್ಟಿಗೆ ಹೋಗಿಬಿಟ್ಟೆಯಾ ಎಂದು ಉದ್ಘರಿಸಿದರು. ಹೀಗೆ ಶ್ರೀಮಾತೆಯವರು ಒಂದು ಮಾತು ಹೇಳಿದ್ದರಿಂದ ಆ ಪ್ರಕರಣ ಇಷ್ಟಕ್ಕೆ ಸುಗಮವಾಗಿ ಮುಗಿದು ಹೋಯಿತು. ಆದರೆ ಒಂದು ಪ್ರಾಮುಖ್ಯವಾದ ವಿಷಯವೇನೆಂದರೆ, ಮಠದ ಸ್ವಾಮಿಗಳೆಲ್ಲ ತಮ್ಮ ಆಜ್ಞಾನುವರ್ತಿಗಳಾಗಿ ಸಂಪೂರ್ಣ ವಿಧೇಯರಾಗಿದ್ದರೂ ಕೂಡ ಶ್ರೀಮಾತೆಯವರು ಮಠದ ಆಡಳಿತದಲ್ಲಿ ಅತಿ ಸ್ವಾತಂತ್ರ್ಯ ವಹಿಸುತ್ತಿರಲಿಲ್ಲ. ಇದೊಂದು ತುಂಬಾ ಗಮನಾರ್ಹವಾದ ವಿಷಯ. ಸಾಮಾನ್ಯವಾಗಿ ಎಲ್ಲೆಲ್ಲಿ ಒಬ್ಬ ಮನುಷ್ಯನ ಅಧಿಕಾರ ವರ್ಚಸ್ಸು ನಡೆಯುತ್ತದೆಯೋ ಅಲ್ಲೆಲ್ಲ ಆತ ಸ್ವಲ್ಪ ಅಧಿಕವಾಗಿಯೇ ಹಸ್ತಕ್ಷೇಪ ಮಾಡುವುದನ್ನು ನೋಡುತ್ತೇವೆ. ಆದರೆ ಶ್ರೀಮಾತೆಯವರ ವೈಶಿಷ್ಟ್ಯಪೂರ್ಣ ವ್ಯವಹಾರ ನಮಗೊಂದು ಹೊಸ ಬೆಳಕು ತೋರುತ್ತದೆ. ಒಮ್ಮೆ ಅವರು ಕಾಶಿಯಲ್ಲಿದ್ದಾಗ ಅವರ ಬಳಿಗೆ ಒಬ್ಬಳು ಬಡ ಹೆಂಗಸು ಬಂದಳು. ತನ್ನ ಬಡತನದ ಕಥೆಯನ್ನು ಅವರ ಮುಂದೆ ಹೇಳಿಕೊಳ್ಳುತ್ತಾ ಕಾಶಿಯ ರಾಮಕೃಷ್ಣ ಸೇವಾಶ್ರಮದ ಅಧ್ಯಕ್ಷರಿಗೆ ಶಿಫಾರಸು ಮಾಡಿ ತನಗೊಂದಿಷ್ಟು ಧನ ಸಹಾಯ ಕೊಡಿಸಬೇಕು ಎಂದು ಕೇಳಿಕೊಂಡಳು. ಶ್ರೀಮಾತೆಯವರು ಅವಳ ವಿಷಯವನ್ನೆಲ್ಲ ತಿಳಿದು ತುಂಬಾ ಮರುಕಗೊಂಡರು. ಆದರೂ ಅವರು ಆಕೆಗೆಂದರು, ನೋಡಮ್ಮ, ನಾನೇನೂ ಅವರಿಗೆ ಒಂದು ಮಾತು ಹೇಳಬಲ್ಲೆ, ಅದೇನೂ ಕಷ್ಟವಲ್ಲ. ಆದರೆ ಅವರೆಲ್ಲ ಭಿಕ್ಷೆ ಬೇಡಿ ಹಣವನ್ನು ತರಬೇಕಾಗಿದೆ. ಅಲ್ಲದೆ ಅವರು ಅದೆಷ್ಟೆಷ್ಟು ಜನರಿಗೆ ಸಹಾಯ ಮಾಡುತ್ತಿದ್ದಾರೆ ಬಲ್ಲೆಯ. ಇರುವಷ್ಟು ಹಣವನ್ನು ಹೇಗೆ ವಿತರಣೆ ಮಾಡಿದರೆ ಅತ್ಯುತ್ತಮ ಅಂತ ಅವರಿಗೆ ತೋರುತ್ತದೆಯೋ ಹಾಗೆ ಮಾಡುತ್ತಾರೆ. ಇದೊಂದು ವಿಶೇಷ ಸನ್ನಿವೇಶ. ಕಡು ಬಡವೆಯೊಬ್ಬಳು ಬಂದು ಸಹಾಯ ಕೇಳಿದರೆ ಕರುಣಾಮಯಿಯಾದ ದೀನರಿಗಾಗಿಯೇ ಜನ್ಮ ತಳೆದ ಶ್ರೀಮಾತೆಯವರು ಆ ಮಠದ ತಮ್ಮ ಶಿಷ್ಯರಿಗೆ ಹೇಳಿ ಧನ ಸಹಾಯ ಮಾಡಿಸುವುದನ್ನು ಬಿಟ್ಟು ಇದೇನೋ ನೆಪ ಹೇಳಿ ತಪ್ಪಿಸಿಕೊಂಡು ಬಿಟ್ಟರಲ್ಲ ಎಂಬಂತೆ ನಮಗೆ ತೋರಬಹುದು. ಆದರೆ ನಿಜಕ್ಕೂ ಶ್ರೀಮಾತೆಯವರ ಧೋರಣೆ ಎಷ್ಟು ಸರಿಯಾಗಿದೆ ಎನ್ನುವುದು ಅವರ ಮಾತನ್ನು ವಿಶ್ಲೇಷಿಸಿ ನೋಡಿದಾಗ ತಿಳಿಯುತ್ತದೆ. ಏಕೆಂದರೆ ಅವರೇ ಹೇಳುವಂತೆ ಅವರೇನೋ ಆಶ್ರಮದ ಅಧ್ಯಕ್ಷರಿಗೆ ಆಕೆಯ ಪರವಾಗಿ ಶಿಫಾರಸು ಮಾಡಬಹುದು ಮತ್ತು ಆ ಸಾಧುಗಳು ಅವರ ಮಾತಿಗೆ ಪ್ರತಿ ಹೇಳದೆ ಆ ಬಡವಿಗೆ ಒಂದಷ್ಟು ಸಹಾಯ ಮಾಡಿಯೂ ಮಾಡುತ್ತಾರೆ. ಆದರೆ ಶ್ರೀಮಾತೆಯವರು ಹಾಗೆ ಮಾಡುವುದು ಸೂಕ್ತವೇ, ಯೋಗ್ಯವೇ ಎನ್ನುವುದು ಪ್ರಶ್ನೆ. ಏಕೆಂದರೆ ಮತ್ತೆ ಅವರೇ ಹೇಳುವಂತೆ ಆ ಸನ್ಯಾಸಿಗಳು ಆಶ್ರಮದ ಖರ್ಚಿಗಾಗಿ ಒಂದೊಂದು ಪೈಸೆಯನ್ನೂ ಭಿಕ್ಷೆ ಬೇಡಿ ತರಬೇಕಾಗಿದೆ. ಆ ಹಣ ಎಷ್ಟೊಂದು ರೀತಿಯಲ್ಲಿ ಎಷ್ಟೊಂದು ಜನರಿಗಾಗಿ ವಿನಿಯೋಗವಾಗುತ್ತಿದೆ ಎಂದರೆ ಅದಕ್ಕೆ ಲೆಕ್ಕವೇ ಇಲ್ಲ. ಆದ್ದರಿಂದ ಆ ಹಣವನ್ನು ಹೇಗೆ ವಿತರಣೆ ಮಾಡಿದರೆ ಅತ್ಯುತ್ತಮ ಎಂದು ಅವರಿಗೆ, ಅಂದರೆ ಸೇವಾಕರ್ತೃಗಳಿಗೆ ತೋರುತ್ತದೆಯೋ ಹಾಗೆ ಮಾಡಬೇಕಾದ್ದೇ ಸರಿ. ಇದು ಬಹಳ ಮಹತ್ವದ ಅಂಶ.
ಶ್ರೀಮಾತೆಯವರ ಮಾತಿನಲ್ಲಿ ಆಡಳಿತಕ್ಕೆ ಸಂಬಂಧಪಟ್ಟ ಒಂದು ಪ್ರಮುಖ ಅಂಶವನ್ನು ನಾವು ಕಾಣಬಹುದು. ಅದೇನೆಂದರೆ, ಮೇಲಧಿಕಾರಿಗಳೆಂಬುವರು ಕೆಲಸದ ಮೇಲ್ವಿಚಾರಣೆ ನೋಡಿಕೊಳ್ಳುತ್ತಾ ಅಲ್ಲಿ ಉಂಟಾಗಬಹುದಾದ ಲೋಪದೋಷಗಳನ್ನು ಹೋಗಲಾಡಿಸಬೇಕೇ ಹೊರತು ಮೇಲ್ವಿಚಾರಣೆಯ ಹೆಸರಿನಲ್ಲಿ ಮೇಲೆ ಬಿದ್ದು ಹೋಗಬಾರದು, ಅನಗತ್ಯವಾಗಿ ಹಸ್ತಕ್ಷೇಪ ಮಾಡಬಾರದು ಎಂದು. ಎಂದರೇನರ್ಥ? ಕೆಳಗಿನವರ ಮೇಲೆ ಒಂದಿಷ್ಟು ಹತೋಟಿಯೂ ಇರಬೇಕು, ಒಂದಿಷ್ಟು ಸ್ವಾತಂತ್ರ್ಯವನ್ನೂ ಕೊಡಬೇಕು. ಕಾರ್ಯನಿರ್ವಹಣೆಯಲ್ಲಿ ಸ್ವಾತಂತ್ರ್ಯಕ್ಕೆ ಬಹಳ ಪ್ರಧಾನ ಸ್ಥಾನ. ಒಂದಿಷ್ಟು ಸ್ವಾತಂತ್ರ್ಯವಿಲ್ಲದೆ ಹೋದರೆ ಯಾವ ವ್ಯಕ್ತಿಯೂ ಯಾವ ಸಂಘ ಸಂಸ್ಥೆಯೂ ಬೆಳೆಯಲು ಸಾಧ್ಯವಿಲ್ಲ. ಶ್ರೀಮಾತೆಯವರು ಮಠದ ಆಡಳಿತದಲ್ಲಿ ಕೈ ಹಾಕದಿದ್ದರೂ ಆಗುಹೋಗುಗಳ ಮೇಲೆ ಕಣ್ಣಿಟ್ಟಿರುತ್ತಿದ್ದರು. ಸಮಯೋಚಿತವಾಗಿ ಏನಾದರೂ ಹೇಳಬೇಕಾಗಿ ಬಂದಾಗ ನೇರವಾಗಿ ಹೇಳಿಬಿಡುತ್ತಿದ್ದರು. ಒಮ್ಮೆ ಉದ್ಬೋಧನದ ಅಡುಗೆಯವನನ್ನು ಅವಿಧೇಯತೆಯೋ ಅಥವಾ ಮತ್ತಾವ ಕಾರಣಕ್ಕಾಗಿಯೋ ತೆಗೆದುಹಾಕಬೇಕಾದ ಪರಿಸ್ಥಿತಿ ಬಂದಿತು. ಆದರೆ ಅಲ್ಲಿನ ಮ್ಯಾನೇಜರ್ ಸ್ವಾಮಿಗಳು ಅವನನ್ನು ತೆಗೆದುಹಾಕಲು ಹಿಂದು ಮುಂದು ನೋಡುತ್ತಿದ್ದರು. ಅವನನ್ನು ತೆಗೆದುಹಾಕಿಬಿಟ್ಟರೆ ಶ್ರೀಮಾತೆಯವರ ಸೇವೆಗೆ ಅಡಚಣೆಯಾಗಬಹುದು ಎಂಬ ಶಂಕೆಯಿಂದ. ಆದರೆ ಇದು ತಿಳಿದಾಗ ಶ್ರೀಮಾತೆಯವರು, ಇದೇನಪ್ಪ, ನೀವೆಲ್ಲ ಸನ್ಯಾಸಿಗಳು, ತಂದೆ ತಾಯಂದಿರನ್ನೇ ಬಿಟ್ಟು ಬಂದವರು, ನಿಮಗೀಗ ಒಬ್ಬ ಅಡುಗೆಯವನನ್ನು ತೆಗೆದುಹಾಕಲು ಕಷ್ಟವೇ ಎಂದರು. ನಿಜ, ತಂಟೆ ತಕರಾರು ಮಾಡುವ ಕೆಲಸದವರನ್ನಿಟ್ಟುಕೊಂಡು ದಿನವೂ ಅವರ ಜೊತೆ ಗುದ್ದಾಡುತ್ತಿರಬೇಕೇ? ತಂಟೆ ಮಿತಿಮೀರಿದಾಗ ಅವರನ್ನು ತೆಗೆದುಹಾಕುವಷ್ಟು ಗಟ್ಟಿಗತನ ಇರಬೇಡವೇ? ಇಲ್ಲಿ ಶ್ರೀಮಾತೆಯವರ ಸ್ವಭಾವದ ದೃಢತೆಯ ಅಂಶ ಕಾಣಿಸುತ್ತದೆ. ಕೆಲವು ಪರಿಸ್ಥಿತಿಗಳಲ್ಲಿ ತಮ್ಮ ಶಿಷ್ಯರು ದೃಢವಾಗಿರಬೇಕೆಂದು ಅವರು ನಿರೀಕ್ಷಿಸುವುದನ್ನೂ ಕಾಣಬಹುದು. ಆದರೆ ದೃಢತೆಯ ಹೆಸರಿನಲ್ಲಿ ಬಿರುಸುತನಕ್ಕೆ, ಅಸಂಸ್ಕೃತ ವರ್ತನೆಗೆ ಅವಕಾಶವಾಗಬಾರದು ಅಷ್ಟೇ.